ಒಂದೇ ಬಾರಿ ನಮ್ಮನ್ನು ಎತ್ತದೇ ಇದ್ರೂ ನಿಧಾನವಾಗಿ ನಮ್ಮ ಕಷ್ಟಗಳನ್ನ ಸರಿಸಿ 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 ನಮ್ಮಿಂದ ನಮ್ಮನ್ನ ಮೇಲೆತ್ತ ಪ್ರಯತ್ನ ಮಾಡುವಂತಹ ಕಾರುಣ್ಯ ಮೂರ್ತಿ ಅಂತ ಅಂದರೆ ಅದು ಗುರುಗಳು ಮಾತ್ರ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ನಾಳೆ ಬರ್ತಿರುವಂತಹ ಗುರುವಾರ ಬಹಳ ವಿಶೇಷವಾಗಿದೆ. ಈ ವಿಶೇಷವಾದ ಗುರುವಾರದಂದು ವಿಶೇಷವಾದ ಒಂದು ಸೇವೆನ ಗುರುಗಳಿಗೆ ಮಾಡೋದ್ರಿಂದ ಅವರ ಅನುಗ್ರಹನ ಪಡ್ಕೋಬೋದು. ಆ ಸೇವೆ ಯಾವುದು, ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಇಪ್ಪತ್ತ್ಮೂರನೇ ತಾರೀಕು ಬರ್ತಿರುವಂತಹ ಗುರುವಾರ ಕಾರ್ತಿಕ ಮಾಸದ ಮೊದಲ ಗುರುವಾರ ಆಗಿದೆ. ಈ ಕಾರ್ತಿಕ ಮಾಸ ಅಂತ ಅಂದ್ರೇ ದೀಪಗಳನ್ನ ಬೆಳಗೋದು. ಗುರುಗಳ ಅನುಗ್ರಹಕ್ಕಾಗಿ ನಾವು ಆಲ್ರೆಡಿ ಮನೆಗಳಲ್ಲಿ ಪ್ರತಿ ಗುರುವಾರ ನಮ್ಮ ಕೈಲಿ ಆದಷ್ಟು ಗುರುಗಳ ಸೇವೆನ ಮಾಡ್ತಾ ಬರ್ತಿದ್ದೀವಿ ಅಲ್ವಾ? ಅದ್ರ ಜೊತೆಗೆ ಈ ಒಂದು ಚಿಕ್ಕ ಸೇವೆನ ಕಾರ್ತಿಕ ಮಾಸ ಇರೋದ್ರಿಂದ ಗುರುಗಳಿಗೆ ಮಾಡಿ ಅವರ ಅನುಗ್ರಹನ, ಅದರಲ್ಲೂ ವಿಶೇಷವಾದ ಅನುಗ್ರಹನ ನಾವು ಪಡ್ಕೋಬೋದು. ಈ ಮಾಸದಲ್ಲಿ ಬರುವ ಎಲ್ಲ ಗುರುವಾರಗಳಲ್ಲೂ ಈ ಸೇವೆನ ಮಾಡ್ಬೋದು. ಸಾಧ್ಯ ಆಗಲಿಲ್ಲ ಅಂದರೆ ಒಂದು ಮೂರು ಗುರುವಾರ ಆದರೂ ಈ ಒಂದು ವಿಶೇಷವಾದ ಸೇವೆನ ಮಾಡಿ ಗುರುಗಳ ವಿಶೇಷವಾದ ಅನುಗ್ರಹ ಮತ್ತು ಆಶೀರ್ವಾದನ ಪಡ್ಕೊಳ್ಳಿ. ಯಾಕೆ ಗುರುಗಳ ಅನುಗ್ರಹ ಆಶೀರ್ವಾದ ನಮ್ಮ ಮೇಲೆ ಇರಬೇಕು ಅನ್ನೋದನ್ನು ಮುಂದೆ ತಿಳಿಸ್ತೀನಿ. ಆ ವಿಶೇಷವಾದ ಸೇವೆ ಯಾವುದಂದರೆ, ಈಗ ಕಾರ್ತಿಕ ಮಾಸ ಅಂತ ಅಂದರೆ ಆಲ್ರೆಡಿ ಹೇಳಿದ್ದೀನಿ ದೀಪಗಳನ್ನ ಬೆಳಗೋದು ಅಂತ. ಪ್ರತಿ ಗುರುವಾರ ನಿಮ್ಮ ಮನೆಗಳಲ್ಲಿ ಗುರುಗಳ ಮುಂದೆ ಒಂದು ಎರಡು ದೀಪನ ಹಚ್ಚುತ್ತಿರ್ತೀರ ಅಲ್ವಾ ಗುರುಗಳಿಗೆ ಸೇವೆನ ಸಲ್ಲಿಸೋದಕ್ಕೆ. ಅದ್ರ ಜೊತೆಗೆ ಒಂದು ಐದು ಮಣ್ಣಿನ ಹಣತೆನ ತಗೊಂಡು ಅದಕ್ಕೆ ತುಪ್ಪನ ಹಾಕಿ ಗುರುಗಳನ್ನ ದೃಷ್ಟಿ ಇಟ್ಟು ನೋಡ್ತಾ ಅವ್ರಿಗೆ ಆರತಿನ ಮಾಡಿ. ಆರತಿ ಮಾಡೋ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿರುವಂತಹ ಯಾವುದಾದ್ರೂ ಒಂದು ಕಷ್ಟನ ತಿಳಿಸ್ಬೋದು, ತಿಳಿಸ್ದೇ ಇದ್ದರೂ ಆಗುತ್ತೆ. ಯಾಕೆ ತಿಳಿಸ್ದೇ ಇದ್ದರೂ ಆಗುತ್ತೆ ಅಂತ ನಾನು ಹೇಳ್ತೀನಿ ಅಂದರೆ, ಗುರುಗಳು ಜ್ಞಾನಿಗಳು. ನಾವು ಅವ್ರ ಮುಂದೆ ಕೈ ಮುಗಿದು ನಿಂತಾಗಲೇ ನಮ್ಮ ಮನಸ್ಸೊಳಗಡೆ ಏನಿದೆ ಅನ್ನೋದು ಗೊತ್ತಾಗೋಗುತ್ತೆ. ಭಗವಂತನ ಮುಂದೆ ಆಗಲಿ ಅಥವಾ ಗುರುಗಳ ಮುಂದೆ ಆಗಲಿ ನಮ್ಮ ಕಷ್ಟನ ಹೇಳ್ಕೊಳ್ಳೇಬೇಕು ಅಂತ ಏನಿಲ್ಲ. ಭಗವಂತನಿಗೆ ಎಲ್ಲವೂ ಕೂಡ ತಿಳಿದಿರುತ್ತೆ, ಹಾಗೆ ಗುರುಗಳಿಗೂ ಕೂಡ ಎಲ್ಲವೂ ಕೂಡ ತಿಳಿದಿರುತ್ತೆ. ಒಮ್ಮೆ ನಾವು ಅವ್ರ ಮುಂದೆ ಹೋಗಿ ನಿಂತ್ವಿ ಅಥವಾ ಒಮ್ಮೆ ಅವ್ರಿಗೆ ಭಕ್ತರಾದ್ವಿ ಅಂದರೆ ನಮ್ಮ ಫುಲ್ ಇತಿಹಾಸನ ಅವರು ತಿಳಿದಿರ್ತಾರೆ. ಹಿಂದೆ ಏನಾಗಿತ್ತು, ಮುಂದೆ ಏನಾಗುತ್ತೆ ಅನ್ನೋದೆಲ್ಲವೂ ಕೂಡ ಅವರು ತಿಳ್ಕೊಂಡಿರ್ತಾರೆ. ಆ ಕಾರಣಕ್ಕೆ ನಾನು ಹೇಳೋದು, ನಾವು ಹೇಳದೇ ಇದ್ದರೂ ಗುರುಗಳಿಗೆ ಅರ್ಥ ಆಗುತ್ತೆ, ನಿಮ್ಮ ಇಷ್ಟಾರ್ಥಗಳು ಕೂಡ ಅವ್ರಿಗೆ ಅರ್ಥ ಆಗುತ್ತೆ. ಕೊಡೋ ಸಮಯ ಅಂತ ಬಂದಾಗ ಖಂಡಿತ ನಿಮಗೆ ಅನುಗ್ರಹನ ಮಾಡ್ತಾರೆ. ನಿಮ್ಮ ಕಷ್ಟಗಳ ಸಮಯ ಅಂತ ಬಂದಾಗ ಅವರು ನಿಮ್ಮ ಜೊತೆ ನಿಲ್ತಾರೆ. ಸುಮ್ಮನೆ ಭಕ್ತಿ ಶ್ರದ್ಧೆಯಿಂದ ಗುರುಗಳ ಸೇವೆನ ಮಾಡ್ತಿದ್ದೀವಿ. ಗುರುಗಳ ಸೇವೆ ಜೊತೆಗೆ ಈಗ ಕಾರ್ತಿಕ ಮಾಸ ಇರೋದ್ರಿಂದ ಈ ಒಂದು ವಿಶೇಷವಾದ ಸೇವೆಗಳನ್ನು ಕೂಡ ನಾವು ಗುರುಗಳಿಗೆ ಮಾಡೋಣ ಅಂತ ಹೇಳಿ ಮನ್ಸು ಮಾಡಿ ಗುರುಗಳಿಗೆ ಈ ಸೇವೆನ ಮಾಡಿ ಅವರ ವಿಶೇಷವಾದ ಅನುಗ್ರಹ ಮತ್ತು ಅವರ ಆಶೀರ್ವಾದನ ಪಡ್ಕೊಳ್ಳಿ. ಈ ಒಂದು ಸೇವೆನ ಯಾವ ಸಮಯದಲ್ಲಿ ಮಾಡಬೇಕಂದ್ರೆ, ಆದಷ್ಟು ಗುರುವಾರ ಅಂತ ಬಂದಾಗ ಅಥವಾ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನ ನಿಮ್ಮ ಮನೆಗಳಲ್ಲಿ ಮಾಡ್ತೀವಿ ಅಂತ ಅಂದಾಗ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲೇ ಮಾಡೋ ಪ್ರಯತ್ನನ ಮಾಡಿ. ಪ್ರತಿನಿತ್ಯ ನಾವು ನಿದ್ದೆ ಮಾಡಿರ್ತೀವಲ್ವ, ಗುರುವಾರ ಅಂತ ಬಂದಾಗ ಗುರುಗಳ ಸೇವೆನ ಮಾಡ್ತೀವಿ, ಬೇಗ ಎದ್ದೇಳಬೇಕು ಅಂತ ಮನಸ್ಸನ್ನ ಮಾಡಿದ್ರೆ ಖಂಡಿತವಾಗ್ಲೂ ಬೆಳಗ್ಗೆ ಬೇಗ ಎದ್ದು ಗುರುಗಳಿಗೆ ಸೇವೆನ ಸಲ್ಲಿಸ್ತೀವಿ. ಆಗ ಆಗೋ ಅನುಭವಗಳೇ ಬೇರೆ, ಒಂದು ರೀತಿ ವೈಬ್ಸ್ ಅನ್ನೋದಿರುತ್ತೆ. ಮತ್ತು ವಿಶೇಷವಾದ ಅನುಗ್ರಹ ಆಶೀರ್ವಾದನ ನಾವು ಪಡ್ಕೋಬೋದು ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಗುರುಗಳಿಗೆ ಸೇವೆನ ಸಲ್ಲಿಸೋದ್ರಿಂದ. ಆ ಕಾರಣಕ್ಕೆ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಗುರುವಾರ ಅಂತ ಬಂದಾಗ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲೇ ಗುರುಗಳಿಗೆ ಸೇವೆನ ಸಲ್ಲಿಸಿ ಅಂತ ಹೇಳೋದು. ಅಕಸ್ಮಾತ್ ನಮಗೆ ಅಭ್ಯಾಸ ಇಲ್ಲ, ಹೆಲ್ತ್ ಇಶ್ಯೂಸ್ ಇದೆ, ಅಷ್ಟು ಬೇಗ ಏಳೋಕ್ಕಾಗಲ್ಲ, ಎದ್ದು ಸ್ನಾನ ಕೂಡ ಮಾಡೋಕ್ಕಾಗಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ಗಳಿದ್ದರೆ, ಸಣ್ಣ ಪುಟ್ಟ ಸಮಸ್ಯೆಗಳಿದ್ದು ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಳ್ಳೋರು ಪರವಾಗಿಲ್ಲ, ನಿಮ್ಮ ಮನೆಗಳಲ್ಲಿ ಯಾವ ಸಮಯದಲ್ಲಿ ಗುರುಗಳಿಗೆ ಸೇವೆನ ಸಲ್ಲಿಸ್ತೀರೋ ಅದೇ ಸಮಯದಲ್ಲಿ ಸೇವೆನ ಸಲ್ಲಿಸೋದ್ರ ಜೊತೆಗೆ ಈ ಐದು ಮಣ್ಣಿನ ಹಣತೆ ದೀಪಗಳಿಂದ ಆರತಿನ ಮಾಡಿ ಗುರುಗಳಿಗೆ ಗುರುಗಳ ವಿಶೇಷವಾದ ಅನುಗ್ರಹ ಆಶೀರ್ವಾದನ ಪಡ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತೀನಿ, ಗುರುಗಳ ಹತ್ರ ಏನೂ ಕೂಡ ಬೇಡಬೇಡಿ, ಎಲ್ಲವನ್ನೂ ಕೂಡ ಗುರುಗಳು ತಿಳ್ಕೊಂಡಿರ್ತಾರೆ. ನಿಮ್ಮ ಮನೆಯ ನಿಮ್ಮ ಮನದ ವಿಷಯವೆಲ್ಲ ಬಲ್ಲನು, ಚಪಲದಿಂದ ಅಲೆವ ಮನದಲೆಂದು ಗುರುವು ನಿಲ್ಲನು. ಈ ಹಾಡನ್ನ ಕೇಳಿದ್ದೀರಾ ಅಲ್ವಾ? ಎಲ್ಲವನ್ನು ಕೂಡ ಗುರುಗಳು ತಿಳ್ಕೊಂಡಿರ್ತಾರೆ. ಒಮ್ಮೊಮ್ಮೆ ನಮ್ಮನ್ನು ಪರೀಕ್ಷೆ ಕೂಡ ಮಾಡ್ತಿರ್ತಾರೆ, ನಾವು ಅವ್ರ ಮೇಲೆ ಎಷ್ಟು ನಂಬಿಕೆ ಭರವಸೆನ ಇಟ್ಟಿದ್ದೀವಿ ಅಂತ. ಕೆಲವೊಮ್ಮೊಮ್ಮೆ ನಮ್ಮ ಇಷ್ಟಾರ್ಥಗಳನ್ನು ಕೂಡ ಆದಷ್ಟು ಬೇಗನೆ ಈಡೇರಿಸ್ತಾರೆ. ಕಾರಣ ಏನಂದರೆ ನಮ್ಮ ಕರ್ಮ ಫಲಗಳು ಹೇಗಿರುತ್ತೆ ಹಾಗೆ ಗುರುಗಳು ನಮಗೆ ಅನುಗ್ರಹನ ಮಾಡ್ತಿರ್ತಾರೆ. ನಮ್ಮ ಕರ್ಮ ಫಲಗಳು ಜಾಸ್ತಿ ಇದೆ ಅಂತ ಅಂದರೆ ನಾವು ಹೆಚ್ಚು ಸೇವೆನ ಮಾಡಿ ಗುರುಗಳ ಅನುಗ್ರಹನ ಪಡಿತಾ ಪಡಿತಾ ಒಂದೊಂದಾಗೆ ನಮ್ಮ ಕಷ್ಟಗಳಿಂದ ಮುಕ್ತಿನ ಹೊಂದು ನಮ್ಮ ಇಷ್ಟಾರ್ಥಗಳನ್ನ ಈಡೇರಿಸ್ಕೋಬೋದು. ನಮ್ಮ ಕರ್ಮ ಫಲಗಳು ಕಮ್ಮಿ ಇದೆ ಅಂತ ಅಂದರೆ ಶೀಘ್ರವಾಗಿ ನಮಗೆ ಅವರು ಅನುಗ್ರಹನ ಮಾಡ್ತಾರೆ, ನಮ್ಮ ಇಷ್ಟಾರ್ಥಗಳನ್ನ ಕೂಡ ಈಡೇರಿಸ್ತಾರೆ. ನಮ್ಮ ಕರ್ಮಫಲ ಹೆಚ್ಚಿದೆ ಅಂದರೆ ನಾವು ಹೆಚ್ಚು ಸೇವೆನ ಮಾಡಬೇಕು. ಅದಕ್ಕೆ ಒಂದು ಕತೆ ಕೂಡ ನಾನು ಇದರಲ್ಲಿ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಆವಾಗಲೇ ಹೇಳ್ದ ಹಾಗೆ ಗುರುಗಳ ವಿಶೇಷವಾದ ಅನುಗ್ರಹ ಆಶೀರ್ವಾದ ಯಾಕೆ ಬೇಕು ಅಂದರೆ, ನೀವು ಒಂದು ಏನೋ ಒಂದು ಕಷ್ಟದಲ್ಲಿ ಒಂದು ರೋಡಿಗೆ ಬಂದು ನಿಂತ್ಬಿಟ್ಟಿರ್ತೀರ ಅಂತ ಅಂದ್ಕೊಳ್ಳಿ. ತುಂಬ ಕಷ್ಟ ಬಂದು ಯಾರೂ ಕೂಡ ನಿಮ್ಮವರು ಅಂತ ಅಂದ್ಕೊಂಡವರು ಕೈ ಹಿಡಿಯೋದಕ್ಕೆ ಬರಲ್ಲ. ಅಯ್ಯೋ ನಮ್ಗೆ ಯಾಕೆ, ಅಯ್ಯೋ ನಮ್ಮ ಕಷ್ಟನೇ ನಮಗಿದೆ, ಇವ್ರನ್ನ ಯಾರು ನೋಡೋರು, ಹಾಗೆ ಹೀಗೆ ಅಂದ್ಕೊಂಡು ನೀವು ನಂಬಿರೋವಂಥವ್ರು ಯಾರು ಮುಂದೆ ಬರದೇ ಇದ್ರೂ ಗುರುಗಳಾದವರು. ಅದಕ್ಕೆ ಗುರುಗಳನ್ನ ಕಾರುಣ್ಯ ಮೂರ್ತಿ ಅಂತ ಕರೆಯೋದು. ಯಾಕಂದರೆ ಅವರಲ್ಲಿ ಅಷ್ಟು ಕರುಣೆ ಅನ್ನೋದು ತುಂಬಿರುತ್ತೆ. ನೀವೇನೇ ಮಾಡಿರಲಿ, ಕಷ್ಟದಲ್ಲಿ ಸಿಲುಕಿದ್ದೀರಾ ಅಂತ ಅಂದಾಗ ಗುರುಗಳು ಅದ್ಯಾವುದನ್ನು ಕೂಡ ನೋಡ್ದ ಹಾಗೆ ನನ್ನ ಭಕ್ತ, ನನ್ನ ಶಿಷ್ಯ ಇವನು, ಇವನನ್ನು ನಾನು ಕಾಪಾಡ್ದೆ ಇನ್ಯಾರು ಕಾಪಾಡಬೇಕು ಅಂತ ಹೇಳಿ ನಮ್ಮನ್ನು ಅಲ್ಲಿಂದ ಕೈ ಹಿಡಿದು ಮೇಲೆತ್ತುತ್ತಾರೆ. ಒಂದೇ ಬಾರಿ ನಮ್ಮನ್ನು ಎತ್ತದೇ ಇದ್ರೂ ನಿಧಾನವಾಗಿ ನಮ್ಮ ಕಷ್ಟಗಳನ್ನ ಸರಿಸಿ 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 ನಮ್ಮಿಂದ ನಮ್ಮನ್ನು ಮೇಲೆತ್ತ ಪ್ರಯತ್ನ ಮಾಡುವಂತಹ ಕಾರುಣ್ಯ ಮೂರ್ತಿ ಅಂತ ಅಂದರೆ ಅದು ಗುರುಗಳು ಮಾತ್ರ. ಈ ರೀತಿಯಾಗಿ ಗುರುಗಳು ಬಂದು ನಮ್ಮನ್ನು ಕೈ ಹಿಡಿಬೇಕು. ಯಾರು ನಮ್ಮ ಕೈ ಬಿಟ್ಟರು, ಯಾರು ನಮ್ಮ ಕಷ್ಟಕ್ಕೆ ಬರದೇ ಇದ್ರು ಗುರುಗಳು ಬಂದು ಕೈ ಹಿಡಿಬೇಕು ನಮ್ಮನ್ನು ಅನ್ನೋದಾದರೆ ಗುರುಗಳ ಸೇವೆನ ಮಾಡಿ ಅವ್ರ ವಿಶೇಷವಾದ ಅನುಗ್ರಹ, ಅವರ ಆಶೀರ್ವಾದನ ಪಡ್ಕೊಂಡ್ರೆ ಮಾತ್ರ ಗುರುಗಳು ಬಂದು ನಮ್ಮ ಕಷ್ಟಗಳಿಂದ ನಮ್ಮನ್ನು ಕೈ ಹಿಡಿದು ಕಾಪಾಡ್ತಾರೆ. ನಾವು ಏನೂ ಮಾಡದೆ ಗುರುಗಳೇ ಗುರುಗಳೇ ಅಂತ ಅಂದರೆ ಅಷ್ಟು ಸುಲಭವಾಗಿ ಅವರು ನಮ್ಮನ್ನು ಕಷ್ಟಗಳಿಂದ ಪಾರು ಮಾಡೋದು ಕಷ್ಟ. ನಾವು ಅವ್ರ ಸೇವೆ ಮಾಡ್ತಾ ಇರಬೇಕು, ಅವ್ರಿಗೆ ಕನೆಕ್ಟ್ ಆಗಬೇಕು, ಅವ್ರಿಗೆ ಹತ್ತಿರ ಆಗಬೇಕು, ಅವರಲ್ಲಿ ಭಕ್ತಿ ಅನ್ನೋದನ್ನು ಮಾಡಬೇಕು, ಅವರಲ್ಲಿ ಶ್ರದ್ಧೆ ಅನ್ನೋದನ್ನು ಮಾಡಬೇಕು, ಅವ್ರ ಪ್ರೀತಿನ ನಾವು ಗಳಿಸ್ಬೇಕು. ಆವಾಗ ಎಂಥ ಕಷ್ಟ ಬಂದು ಯಾರೇ ಕೈ ಬಿಟ್ಟರು ಗುರುಗಳಾದವರು ಕೈ ಬಿಡದ ಹಾಗೆ ತನ್ನ ಶಿಷ್ಯನ ಅಂದರೆ ತನ್ನ ಭಕ್ತರನ್ನ ಓಡ್ ಬಂದು ಕೈ ಹಿಡಿದು ಕಾಪಾಡ್ತಾರೆ. ಆ ಕಾರಣಕ್ಕೆ ಅವರ ಅನುಗ್ರಹ, ಅವರ ಆಶೀರ್ವಾದ ಬಹಳ ಮುಖ್ಯ. ನೀವೆಷ್ಟು ಸೇವೆ ಮಾಡಿದ್ರೂ ಪರವಾಗಿಲ್ಲ, ಇಷ್ಟು ಮಾಡ್ತೀನಿ ಅಷ್ಟು ಮಾಡ್ತೀನಿ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಅವರ ಅನುಗ್ರಹನ, ಅವರ ಆಶೀರ್ವಾದನ ಪಡ್ಕೊಳ್ಳೋದಕ್ಕೆ ನಿಮ್ಮ ಕೈಲಾದಷ್ಟು ಸೇವೆನ ಮಾಡ್ತಾ ಹೋಗಿ, ಪ್ರತಿನಿತ್ಯ ಆದರೂ ಸರಿ ಅಥವಾ ಪ್ರತಿ ಗುರುವಾರ ಆದರೂ ಸರಿ. ಅವಾಗಲೇ ಹೇಳ್ದಾಗೆ ಕರ್ಮ ಫಲಗಳಿಗೆ ಅನುಗುಣವಾಗಿ ಭಗವಂತ ನಮಗೆ ಅನುಗ್ರಹನ ಮಾಡ್ತಾರೆ ಅನ್ನೋದಕ್ಕೆ ಒಂದು ಕಥೆನ ತಿಳಿಸ್ತೀನಿ. ನನಗೂ ಒಂದೊಂದು ಸಲ ಅಂದ್ಕೊಳ್ತಿದ್ದೆ ಈ ಕಥೆನ ಕೇಳೋದಕ್ಕೂ ಮುಂಚೆ, ಆದರೆ ಕಥೆನ ಕೇಳಿದ್ಮೇಲೆ ಅರ್ಥ ಆಯಿತು, ಭಗವಂತನ ನಾವು ದೂಷಿಸಬಾರ್ದು, ಕೊಡಲಿಲ್ಲ ಅಥವಾ ಕಷ್ಟದಿಂದ ನಮ್ಮನ್ನು ಪಾರು ಮಾಡ್ತಿಲ್ಲ ಅಂತ. ನಮ್ಮ ಕರ್ಮಫಲಗಳು ಕಳೆದಾಗ ಭಗವಂತ ನಮಗೆ ಅನುಗ್ರಹನ ಮಾಡ್ತಾನೆ. ನಾವು ತಾಳ್ಮೆಯಿಂದ ಕಾಯಬೇಕು ಮತ್ತು ಭಕ್ತಿ ಶ್ರದ್ಧೆಯಿಂದ ಭಗವಂತನ ಮೇಲೆ ನಂಬಿಕೆ ಇಟ್ಟು ನಮ್ಮ ಸೇವೆನ ಮುಂದುವರಿಸಬೇಕು ಅನ್ನೋದನ್ನು ಈ ಕಥೆನ ಕೇಳ್ಕೊಂಡ್ಮೇಲೆ ನಾನು ಕೂಡ ಅರ್ಥ ಮಾಡಿಕೊಂಡೆ. ಆ ಕಥೆನ ನಿಮಗೂ ಕೂಡ ತಿಳಿಸ್ತೀನಿ. ಒಬ್ಬ ದೊಡ್ಡ ಶ್ರೀಮಂತ ಇರ್ತಾನೆ, ಅವನ ಕೆಳಗಡೆ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿ ತೀರಾ ಬಡವನಾಗಿರ್ತಾನೆ, ಆದರೆ ದೈವ ಭಕ್ತಿ ಉಳ್ಳವನಾಗಿರ್ತಾನೆ. ದೊಡ್ಡ ಶ್ರೀಮಂತನಿಗೆ ಯಾವ ದೈವ ಭಕ್ತಿ ಕೂಡ ಇರಲ್ಲ, ಅವನು ಪೂಜೆ ಪುನಸ್ಕಾರ ಆ ಥರ ಎಲ್ಲ ಮಾಡ್ತಾನೂ ಇರಲ್ಲ, ದೇವ್ರ ಮೇಲೆ ನಂಬಿಕೆ ಕೂಡ ಇರಲ್ಲ. ಈ ಕೆಲಸ ಮಾಡುವಂತಹ ಬಡವನ ಮೇಲೆ ಯಾವಾಗಲೂ ಅವನು ಅಣಕಿಸ್ತಿರ್ತಾನೆ. ಏನಂದರೆ, ಏನಪ್ಪ ನೀನು ಅಷ್ಟು ದೇವರು ದೇವರು ಅಂತ ದೇವಸ್ಥಾನಕ್ಕೆ ಹೋಗ್ತೀಯಾ, ಶ್ಲೋಕಗಳನ್ನ ಹೇಳ್ತೀಯಾ, ಮನೇಲಿ ಪೂಜೆ ಪುನಸ್ಕಾರನ ಮಾಡ್ತೀಯಾ, ಆದರೆ ದೇವರು ನಿನ್ನನ್ನು ನೋಡು ಹೇಗಿಟ್ಟಿದ್ದಾನೆ ಅಂತ, ಆ ನಿನ್ನ ನಂಬಿರುವಂತಹ ದೇವರು ನಿನಗೇನು ಕೊಟ್ಟಿದ್ದಾನೆ, ನನ್ನನ್ನು ನೋಡು, ನಾನು ದೇವ್ರಿಗೆ ಪೂಜೆನೇ ಮಾಡಲ್ಲ, ಆದರೂ ನನ್ನನ್ನು ಹೇಗಿಟ್ಟಿದ್ದಾನೆ ಅಂತ ಯಾವಾಗಲೂ ಕೂಡ ಅವನ ಮಾತಿಂದ ಇವನ್ನ ಅಣ್ಕಿಸ್ತಾನೆ ಇರ್ತಾನಂತೆ. ಆದರೆ ಈ ಭಕ್ತ ಬಡವ ಆಗಿರ್ತಾನಲ್ಲ, ಅವ್ನು ಸ್ವಲ್ಪ ಕೂಡ ಬೇಜಾರು ಮಾಡ್ಕೊಳ್ದೆ ನಗ್ನಗ್ತಾನೆ ಭಗವಂತನ ಸೇವೆನ ಮಾಡ್ತಾ ಇವ್ರ ಕೈ ಕೆಳಗಡೆ ಕೆಲಸ ಕೂಡ ಮಾಡ್ತಿರ್ತಾನಂತೆ. ಆದರೆ ಈ ದೊಡ್ಡ ಶ್ರೀಮಂತ ಮಾತ್ರ ಅವಾಗವಾಗ ನೀನು ನಂಬಿರೋ ದೇವರು ನಿನ್ಗೇನು ಮಾಡಿದ್ದಾನೆ, ನಿನ್ಗೇನು ಕೊಟ್ಟಿದ್ದಾನೆ, ನೀನು ಯಾಕೆ ಈ ಥರ ಇದೆಯಾ ಅಂತ ಹೇಳ್ತಾನೆ ಇರ್ತಾನಂತೆ. ಎಷ್ಟೇ ಹೇಳಿದ್ರು ಅವನ ಮಾತುಗಳಿಗೆ ಅವನು ಸ್ವಲ್ಪ ಕೂಡ ತಲೆ ಕೆಡಿಸ್ಕೊಳ್ದೆ ಅವನ ಸೇವೆನ ಅವ್ನು ಮಾಡ್ತಾ ಅವನ ಕೆಲಸನ ಅವ್ನು ಮಾಡ್ತಾ ಇರ್ತಾನೆ. ಹೀಗಿರುವಾಗ ಒಂದು ದಿನ ಇಬ್ಬರೂ ಕೂಡ ರೋಡಲ್ಲಿ ನಡ್ಕೊಂಡು ಹೋಗ್ತಿರ್ತಾರಂತೆ, ದೊಡ್ಡ ಶ್ರೀಮಂತ ಮತ್ತು ಬಡವ. ಹೋಗ್ತಿರ್ಬೇಕಾದ್ರೆ ಜೊತೆಲೇ ಹೋಗ್ತಿರುವಾಗ ದೊಡ್ಡ ಶ್ರೀಮಂತನಿಗೆ ಒಂದು ಚಿನ್ನದ ನಾಣ್ಯ ಸಿಗುತ್ತಂತೆ. ತೋರಿಸ್ತಾನಂತೆ, ನೋಡಪ್ಪ, ನೀನು ನಂಬಿರೋ ದೇವರು ನಿನಗೆ ಕೊಡಲಿಲ್ಲ ಚಿನ್ನದ ನಾಣ್ಯನ, ನನಗೆ ಕೊಟ್ಟ ಅಂತ ಹೇಳಿ. ಆಗಲೂ ಕೂಡ ಬಡವ ಸ್ವಲ್ಪ ಕೂಡ ಬೇಜಾರು ಮಾಡ್ಕೊಳ್ದೆ ಅವನ ಪಾಡ್ಗವನು ನಡ್ಕೊಂಡು ಹೋಗ್ತಿರ್ತಾನಂತೆ ರೋಡಲ್ಲಿ. ಹೋಗ್ತಾ ಹೋಗ್ತಾ ಸ್ವಲ್ಪ ಮುಂದೆ ಹೋದಾಗೆ ಅವನ ಕಾಲ್ಗೆ ದೊಡ್ಡದಾದ ಒಂದು ಮುಳ್ಳು ಚುಚ್ಚಿ ಜೋರಾಗಿ ರಕ್ತ ಬರೋದಕ್ಕೆ ಶುರು ಆಗುತ್ತಂತೆ. ಇದನ್ನು ನೋಡಿದ ದೊಡ್ಡ ಶ್ರೀಮಂತ ಪುನಃ ಹೇಳ್ತಾನೆ ಆ ಬಡವನಿಗೆ, ನೋಡಪ್ಪ, ನೀನು ನಂಬಿರುವಂತಹ ದೇವರು ನಿನಗೇನು ಕೊಟ್ಟ? ರಕ್ತನ ಕೊಟ್ಟ. ನಾನು ದೇವ್ರನ್ನೇ ನಂಬಲ್ಲ, ದೇವ್ರ ಪೂಜೆನೇ ಮಾಡಲ್ಲ, ಆದರೆ ನನಗೆ ಚಿನ್ನದ ನಾಣ್ಯ ಸಿಕ್ಬಿಡ್ತು ಅಂತ ತುಂಬ ಖುಷಿ ಪಡ್ತಾನಂತೆ. ಆವಾಗ ಆ ಬಡವಾದ ಭಕ್ತನಿಗೆ ತುಂಬ ದುಃಖ ಆಗುತ್ತಂತೆ ಕಾಲಲ್ಲಿ ರಕ್ತ ಬರ್ತಿರೋದನ್ನು ನೋಡಿ. ಮನೆಗೋಗಿ ಭಗವಂತನ ಹತ್ರ ಪ್ರಾರ್ಥನೆಯನ್ನು ಮಾಡ್ತಾ ಕಣ್ಣೀರಿಡ್ತಾನಂತೆ. ಅಲ್ಲಪ್ಪ, ನಾನು ಪ್ರತಿನಿತ್ಯ ಪೂಜೆ ಪುನಸ್ಕಾರ ಶ್ಲೋಕ ದೇವಸ್ಥಾನ ಅಂತೆಲ್ಲ ಬಂದು ನಿನ್ನ ಸೇವೆನ ಮಾಡ್ತೀನಿ, ನನ್ನನ್ನು ಯಾಕೆ ಹೀಗಿಟ್ಟಿದ್ಯಾ? ದೇವ್ರ ಮೇಲೆ ನಂಬಿಕೆನೇ ಇಲ್ಲ, ನಮ್ಮ ದಣಿಗಳು ಆ ರೀತಿ ಇದ್ದಾರಲ್ಲ, ಅಷ್ಟು ಶ್ರೀಮಂತರಿದ್ದಾರಲ್ಲ, ನನಗ್ಯಾಕೆ ಈ ಥರ, ಅವ್ರಿಗ್ಯಾಕೆ ಆ ಥರ ಮಾಡಿದೆ, ಅವ್ರಿಗೆ ಚಿನ್ನದ ನಾಣ್ಯನ ಕೊಟ್ಟೆ, ನನ್ನ ಕಾಲ್ಗೆ ಮುಳ್ಳ ಚುಚ್ಚಿಸಿ ರಕ್ತನ ಬರೆಸ್ದೆ, ಇದು ಸರಿನಾ ಅಂತ ಹೇಳಿ ತನ್ನ ದುಃಖನ ಭಗವಂತನ ಬಳಿ ಒಪ್ಪಿಸಿ ನಿದ್ರೆನ ಮಾಡ್ತಾನೆ. ನಿದ್ರೆ ಮಾಡಿದಾಗ ಅವನ ಕನಸಲ್ಲಿ ಭಗವಂತ ಪ್ರತ್ಯಕ್ಷನಾಗಿ ಅವನಿಗೆ ಸಮಾಧಾನನ ಮಾಡ್ತಾನೆ. ಅದು ಯಾವ ರೀತಿ ಅಂದರೆ, ಅವನ ತೊಡೆ ಮೇಲೆ ಮಲಗಿಸ್ಕೊಂಡು ಭಗವಂತ ಹೇಳ್ತಾನಂತೆ, ನೋಡಪ್ಪ ಭಕ್ತ, ಅದು ಅವನು ಮಾಡಿರುವಂಥ ಪೂರ್ವ ಜನ್ಮದ ಪುಣ್ಯ ಫಲ, ಇವಾಗ ಅವನು ಅಷ್ಟು ಶ್ರೀಮಂತನಾಗಿ ಇದ್ದಾನೆ, ಅವನ ಪುಣ್ಯ ಫಲಗಳೆಲ್ಲ ಅವನು ಇಷ್ಟರ ಮಟ್ಟಿಗೆ ಇರೋ ಹಾಗೆ ಮಾಡಿದೆ, ಚಿಂತೆ ಮಾಡಬೇಡ, ಆ ಪುಣ್ಯ ಫಲಗಳೆಲ್ಲ ಕ್ಷೀಣಿಸ್ತಾ ಹೋಗ್ತಿದೆ. ಯಾಕಂದರೆ ನನ್ನ ಪರಮ ಭಕ್ತನ ನಿಂದನೆ ಮಾಡೋದ್ರ ಜೊತೆಗೆ ಅವನು ದ್ವೇಷ ಮತ್ತು ಅಹಂಕಾರದಿಂದ ಕೂಡಿದ ಜೀವನನ ನಡೆಸ್ತಿದ್ದಾನೆ, ಅದ್ರ ಫಲವಾಗಿ ಅವನ ಪುಣ್ಯ ಫಲಗಳೆಲ್ಲ ಕಮ್ಮಿ ಆಗ್ತಾ ಆಗ್ತಾ ಬರ್ತಿದೆ. ಆ್ಯಕ್ಚುಲಿ ಅವನಿಗೆ ಒಂದು ದೊಡ್ಡ ಚಿನ್ನದ ನಿಧಿನೇ ಸಿಗಬೇಕಿತ್ತು, ಆದರೆ ಆ ಪುಣ್ಯ ಫಲ ಅನ್ನೋದು ಕಮ್ಮಿ ಆಗಿರೋದ್ರಿಂದ ಅವನಿಗೆ ಒಂದೇ ಒಂದು ಚಿನ್ನದ ನಾಣ್ಯ ಸಿಕ್ತು ಅಷ್ಟೇ. ಆದರೆ ನಿನ್ನ ಪಾಪಕರ್ಮಗಳು ಜಾಸ್ತಿ ಇರೋದ್ರಿಂದ ನಿನಗೆ ಕಷ್ಟಗಳು ಬರ್ತಿದೆ, ಆದರೆ ನಿನ್ನ ಪ್ರತಿ ಕಷ್ಟದಲ್ಲೂ ನಾನು ನಿನ್ನ ಜೊತೆ ಇದ್ದೀನಿ. ಹೇಗಂದರೆ ಇವತ್ತು ನಿನಗೆ ಮುಳ್ಳು ಚುಚ್ಚೋದ್ರ ಬದಲು ಒಂದು ಹಾವು ಕಚ್ಚಿ ನಿನ್ನ ಪ್ರಾಣನೇ ಹೋಗಬೇಕಿತ್ತು, ಆದರೆ ನಾನು ನಿನ್ನ ಹಿಂದೆ ಇದ್ದು ಒಂದು ಮುಳ್ಳು ಚುಚ್ಚೋದ್ರ ಮೂಲಕ ಆ ಒಂದು ಕಷ್ಟನ ಪಾರ್ ಮಾಡಿದೆ. ನಿನ್ನ ಒಂದು ಅಪಾರವಾದ ಭಕ್ತಿ ಮತ್ತು ಪ್ರೀತಿಗೆ
ನಾನು ಸೋತಿದ್ದೀನಿ.
ನೀನೆಲ್ಲ ಕಷ್ಟಗಳ ಜೊತೆ ನಾನಿರ್ತೀನಿ, ನಿನ್ನ ಸೇವೆನ ಮುಂದುವರಿಸು. ನಿನ್ನ ಸೇವೆ ಮಾಡ್ತಾ ಮಾಡ್ತಾ ನಿನ್ನ ಕರ್ಮ ಫಲಗಳು ಕಮ್ಮಿ ಆದಾಗ ನಿನ್ನ ಇಷ್ಟಾರ್ಥಗಳೆಲ್ಲ ನಿನಗೆ ಸಿದ್ಧಿಸತ್ತೆ ಅಂತ ಹೇಳಿ ಭಗವಂತ ಅವ್ರಿಗೆ ಅನುಗ್ರಹನ ಆಶೀರ್ವಾದನ ಮಾಡ್ತಾನಂತೆ. ಇದರಿಂದ ನಾವು ಕೂಡ ಅರ್ಥ ಮಾಡ್ಕೋಬೋದು. ಎಷ್ಟೋ ಸಲ ನನಗೆ ಅಂತಲ್ಲ, ತುಂಬ ಜನಕ್ಕೆ ಅನಿಸಿರುತ್ತೆ, ಅಲ್ಲಪ್ಪ ಇಷ್ಟು ಪೂಜೆ ಪುನಸ್ಕಾರನ ನಾವು ಮಾಡ್ತೀವಿ, ನಮಗೆ ಯಾಕೆ ಕಷ್ಟ ಅಂತ.
ಬೇರೆಯವ್ರು ಏನೂ ಮಾಡಲ್ಲ, ಅವ್ರು ಅಷ್ಟು ಚೆನ್ನಾಗಿದ್ದಾರೆ ಅಂತ. ಅಷ್ಟು ಚೆನ್ನಾಗಿರೋದಕ್ಕೆ ಕಾರಣ ಅವರ ಪೂರ್ವ ಜನ್ಮದ ಪುಣ್ಯ ಫಲಗಳು. ನಾವಿವತ್ತು ಇಷ್ಟು ಕಷ್ಟಪಡ್ತಿದ್ದೀವಿ, ಇಷ್ಟು ಅವಮಾನಗಳನ್ನ ಎದುರಿಸ್ತಿದ್ದೀವಿ, ಒಂದಾದ್ಮೇಲೆ ಒಂದು ಕಷ್ಟಗಳು ತಪ್ತಾನೇ ಇಲ್ಲ ಅಂತ ಅಂದರೆ ಕಾರಣ ನಮ್ಮ ಪೂರ್ವ ಜನ್ಮದ ಕರ್ಮ ಫಲಗಳು. ಈ ಕರ್ಮ ಫಲಗಳನ್ನ ಕಳ್ಕೊಳ್ಳೋದಿಕ್ಕೆ ಅಂತ ಇರೋ ಒಂದೇ ಒಂದು ಮಾರ್ಗ ಅಂದರೆ ನಮಗೆ ಭಗವಂತನ ಸೇವೆ. ಆ ಭಗವಂತನ ಸೇವೆ ಅಂತ ಬಂದಾಗ ಹೀಗೆ ಮಾಡಬೇಕು, ಹೀಗೆ ಮಾಡಬಾರ್ದು ಅಂತ ಏನಿಲ್ಲ. ಯಥಾಶಕ್ತಿ ನಿಮ್ಮ ಕೈಲಿ ಏನು ಭಗವಂತ ಶಕ್ತಿ ಕೊಟ್ಟಿದ್ದಾನೆ ಅದರ ಅನುಸಾರ ನಿಮ್ಮ ಮನೆಗಳಲ್ಲಿ ಗುರುಗಳ ಸೇವೆ ಮತ್ತು ಭಗವಂತನ ಸೇವೆನ ಹೆಚ್ಚೆಚ್ಚು ಮಾಡಿ ನಿಮ್ಮ ಕರ್ಮ ಫಲಗಳನ್ನ ಕಳ್ಕೊಳ್ಳಿ. ಅಕಸ್ಮಾತ್ ನಮಗೆ ಪೂಜೆ ಪುನಸ್ಕಾರದ ಮೂಲಕನೇ ಕರ್ಮ ಫಲಗಳನ್ನ ಕಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂದರೆ ಭಗವಂತನ ನಾಮಸ್ಮರಣೆನ ಮಾಡಿ, ದೇವಸ್ಥಾನಗಳಿಗೆ ಹೋಗಿ ಹೆಜ್ಜೆ ನಮಸ್ಕಾರನ ಮಾಡಿ, ಪ್ರದಕ್ಷಿಣೆ ನಮಸ್ಕಾರನ ಮಾಡಿ, ದೇವಸ್ಥಾನಗಳಲ್ಲಿ ನಿಮ್ಮ ಕೈಲಾದಷ್ಟು ಕೆಲಸ ಕಾರ್ಯಗಳನ್ನ ಮಾಡಿ. ಏನಾದರೂ ಯಾರಿಗಾದರೂ ಪ್ರಸಾದ ಕೊಡೋದಾಗಲಿ, ಪ್ರಸಾದ ಕೊಟ್ಟಿರುವಂತಹ ತಟ್ಟೆಗಳನ್ನ ಲೋಟಗಳನ್ನ ಒಂದು ಕಡೆ ಎತ್ತಿಡೋದಾಗಲಿ, ಎಂಜಲು ಎಲೆಗಳನ್ನ ತೊಗೊಂಡೋಗಿ ಆಚೆ ಹಾಕೋದಾಗಲಿ, ಎಷ್ಟೋ ಕೆಲಸಗಳಿರುತ್ತೆ. ಮನೇಲೇ ಸೇವೆ ಮಾಡಬೇಕು ದುಡ್ಡು ಖರ್ಚು ಮಾಡಿಕೊಂಡು ಅಂತ ಏನಿಲ್ಲ. ನಿಜವಾಗ್ಲೂ ನನಗೆ ನಮ್ಮ ಮನೇಲಿ ಅವಕಾಶ ಕೊಟ್ಟರೆ ನಾನು ಕೂಡ ಮಠಗಳಲ್ಲಿ ಹೋಗಿ ಸೇವೆನ ಮಾಡಬೇಕು ಅನ್ನೋ ಆಸೆ. ಆದರೆ ನನಗಷ್ಟು ಅವಕಾಶ ಕೊಡಲ್ಲ ಮನೇಲಿ, ಏನೇ ಮಾಡೋದಿದ್ರು ಮನೇಲೇ ಮಾಡು ಅನ್ನೋ ಕಾರಣಕ್ಕೆ ನಾನು ಗುರುವಾರ ಅಂತ ಬಂತು ಅಂದರೆ ಗುರುಗಳ ಸೇವೆನ ಮನೇಲೇ ಮನಸಾರೆ ಎಷ್ಟು ಶಕ್ತಿ ಇದೆಯೋ, ಭಗವಂತ ನನಗೆ ಎಷ್ಟು ಶಕ್ತಿ ಕೊಟ್ಟಿದ್ದಾನೋ ಅದರ ಅನುಸಾರ ಸೇವೆನ ಮಾಡ್ತೀನಿ. ಇದೇ ರೀತಿ ಮಾಡಬೇಕು ಅಂತ ಏನಿಲ್ಲ, ನಿಮಗೆ ಭಗವಂತ ಯಾವ ರೀತಿ ಮನಸ್ಸನ್ನ ಕೊಡ್ತಾನೆ ಆ ರೀತಿ ಗುರುಗಳ ಸೇವೆನ ಭಗವಂತನ ಸೇವೆನ ಮಾಡಿ ನಿಮ್ಮ ಕರ್ಮ ಫಲಗಳು ಏನಿದೆ ಅದನ್ನು ಕಳ್ಕೊಳ್ಳಿ. ಎಷ್ಟಿದೆ ಏನಿದೆ ಅಂತ ನಮಗಂತೂ ಲೆಕ್ಕ ಹಾಕೋದಕ್ಕೆ ಗೊತ್ತಾಗಲ್ಲ, ಭಗವಂತನಿಗೆ ಆ ಲೆಕ್ಕ ಎಲ್ಲವೂ ಕೂಡ ಗೊತ್ತಿರುತ್ತೆ. ನಮ್ಮ ಕರ್ಮ ಫಲಗಳು ಕಳೆದಾಗ ಯಾರು ನಮ್ಮನ್ನು ಅವಮಾನಿಸ್ತಾರೆ, ಯಾರು ನಮ್ಮನ್ನು ನೋಯಿಸ್ತಾರೆ ಅಂಥವ್ರ ಮುಂದೆನೇ ಭಗವಂತ ನಮ್ಮನ್ನು ಚೆನ್ನಾಗಿಟ್ಟಿರ್ತಾನೆ. ಆ ಒಳ್ಳೆ ದಿನಕ್ಕೋಸ್ಕರ ನಾವು ತಾಳ್ಮೆಯಿಂದ ಕಾಯಬೇಕು. ದೇವರೇ ಇಲ್ಲ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬಾರ್ದು, ಗುರುಗಳೇ ಇಲ್ಲ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬಾರ್ದು. ಪ್ರತಿ ಕಷ್ಟದಲ್ಲೂ ಭಗವಂತ ನಮ್ಮ ಜೊತೆ ಬಂದು ನಿಲ್ತಾನೆ. ಯಾವಾಗ ಅಂದರೆ ಭಗವಂತನ ಪ್ರೀತಿನ ನಾವು ಗಳಿಸಿದಾಗ, ಭಗವಂತನ ಅನುಗ್ರಹ ಆಶೀರ್ವಾದನ ಗಳಿಸಿದಾಗ. ನಾಳೆ ಗುರುವಾರ ಗುರುಗಳ ಸೇವೆನ ಮಾಡಿ ವಿಶೇಷವಾದ ಅನುಗ್ರಹ ಆಶೀರ್ವಾದನ ಪಡ್ಕೊಳ್ಳಿ. ಬದುಕಲ್ಲಿ ಕಷ್ಟ ಅಂತ ಬಂದಾಗ ನಮ್ಮನ್ನು ಕೈ ಹಿಡಿದು ಕಾಪಾಡುವಂತಹ ಕಾರುಣ್ಯ ಮೂರ್ತಿಗಳು ಈ ಗುರುಗಳು. ಭಗವಂತ ಮತ್ತು ಗುರುಗಳ ಹತ್ರ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬೇಡ್ಕೊಳ್ತಾ ಈ ನನ್ನ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.